वो चॉकलेट पसंद है ना?
ये मेरे लिए है?
हाँ बेटा।
1686 में न्यूटन ने इस विश्व को इसका सबसे बड़ा मूल मंत्र दिया था, थर्ड लॉ ऑफ मोशन.
पूछो भाई, टाइम नहीं है।
राजीव कैंप से बच्चे आज से तो लुप्त नहीं हो रहे, ये कार्यक्रम तो सालों से चल रहा है।
वैसे आपके घर भी बेटी है क्या?
क्या करेगा जान के?
मेरी खुद की बेटी है 6 साल की, गांव में बड़ी चिंता होती है उसकी।
Every action has an equal and opposite reaction.
ಡೈರೆಕ್ಟಾಗಿ ವಿಷಯಕ್ಕೆ ಬರ್ತೀನಿ. ಇವತ್ತಿನ ಚಿತ್ರ Sector 36 ಅಥವಾ Sector 36, ನಿರ್ದೇಶನ ಆದಿತ್ಯ ನಿಂಬಾಳ್ಕರ್. ಇದು ಮೋಸ್ಟ್ಲಿ ಇವರ ಮೊದಲ ಸಿನಿಮಾ ಅನ್ನಿಸ್ತದೆ. ಹಿಂದೆ ಇವರು ತಲ್ವಾರ್, ಮೇಘನಾ ಗುಲ್ಜಾರ್ ನಿರ್ದೇಶನ ಮಾಡಿದ ಚಿತ್ರಕ್ಕೆ ರೈಟರ್ ಆಗಿದ್ದರು ಅಂತ ವಿಕಿಪೀಡಿಯಾ ಹೇಳ್ತದೆ. ಇದು ನೋಯ್ಡಾದಲ್ಲಿ 2006ರಲ್ಲಿ ಆದ ಸೀರಿಯಲ್ ಕಿಲ್ಲರ್ಗಳ ಒಂದು ಕತೆ ಅಂತ ಹೇಳ್ತಾರೆ. ಇದು ಸತ್ಯ ಘಟನೆಗಳ ಆಧಾರಿಸಿದ ಸಿನಿಮಾ ಅಂತ ವಿಕಿಪೀಡಿಯಾ ಸಹ ಹೇಳ್ತದೆ. ಚಿತ್ರದ ಒನ್ ಲೈನರ್, ಚೈಲ್ಡ್ ಅಬ್ಯೂಸ್ಗೆ ಒಳಗಾದವನು ಮಕ್ಕಳ ಕೊಲೆಗಾರನಾಗಿ ಬದಲಾಗುವ ಒಂದು ಸೈಕೋಪಾತ್ ಕತೆ. ಚಿತ್ರ ಪ್ರಾರಂಭ ಆಗಿ 10 ನಿಮಿಷಕ್ಕೆ ಚಿತ್ರದ ಸಂಪೂರ್ಣ ಕತೆ ನಿರ್ದೇಶಕರೇ ಹೇಳ್ಬಿಡ್ತಾರೆ. ಸೊ ಇಲ್ಲಿ ಕುತೂಹಲ ಉಳಿಯೋದು ಏನು? ಕೊಲೆಗಾರ ಹೆಂಗೆ ಸಿಕ್ಕಾಕೋತಾನೆ ಮತ್ತು ಚಿತ್ರಕಥೆಯ ರೈಟಿಂಗು ಚಿತ್ರವನ್ನು ಉಳಿಸ್ತದ ಮತ್ತು ಯಾವುದೇ ಪ್ರೊಪಗಂಡ ಇಲ್ಲದೆ ಹೇಳ್ತದ, ಇದು ಎಲ್ಲಿ ತನಕ ಈ ಚಿತ್ರ ಹೇಳಿದೆ ಅನ್ನೋದೇ ಈ ಚಿತ್ರದ ಮುಂದುವರೆದ ಭಾಗದಲ್ಲಿ, ಈ ಅನಿಸಿಕೆಯ ಮುಂದುವರೆದ ಭಾಗದಲ್ಲಿ ಹೇಳ್ತೀನಿ. ರೈಟಿಂಗ್ ಏನು ಅಂದರೆ, ಅದೇ ಮಾಂಸ ತಿನ್ನುವವರು ಕೊಲೆಗಾರರು, ಮಾಂಸ ಮಾರೋರು ಚೈಲ್ಡ್ ಅಬ್ಯೂಸ್ ಮಾಡುವವರು, ಕೆಳವರ್ಗದವರು ಕೊಲೆ ಮಾಡುವವರು, ಪಾಂಡೆ ಅಂತ ಫ್ಯೂವಲ್ ಪಾಂಡೆ ಅನ್ನುವ ಸರ್ನೇಮ್ ಇರೋರು ಸೇವಿಯರ್ಗಳು, ಅಲಿ ಅಂತ ಹೆಸರಿದ್ದರೆ ಇವನು ದೊಡ್ಡವನಾಗಿ ಸೆಕ್ಯೂರಿಟಿ ಆಗಲು ಮಾತ್ರ ಲಾಯಕ್ಕು, ಆಮೇಲೆ 4 ಮಕ್ಕಳು ಮಾಡ್ತಾನೆ. ಸ್ಲಮ್ಮಲ್ಲಿ ಇರುವವರ ತಂದೆ ಅಂದಿರು ಮಗಳನ್ನು ಹಣಕ್ಕಾಗಿ ಏನು ಬೇಕಾದರೂ ಎಲ್ಲಿ ಬೇಕಾದರೂ ಕಳಿಸ್ತಾರೆ. ಯಾಕೆ ಈ ಥರ ಧ್ವನಿ ಎತ್ತರಿಸಿ ಮಾತಾಡ್ತೀನಿ ಅಂದರೆ, ಇನ್ನು ಎಷ್ಟು ದಿನ ಅಂತ ಈ ಥರ ಒಂದು ಪ್ರೊಪಗಂಡ ಇಟ್ಕೊಂಡು ಸಿನಿಮಾ ಮಾಡ್ತೀರಾ? ಇಂಥದ್ದೆಲ್ಲ ನಮಗೆ ಗೊತ್ತಿಲ್ಲದಂತೆ ಸಿನಿಮಾ ಹೇಳ್ತದೆ. ಸಿನಿಮಾ ಅನ್ನೋ ಆರ್ಟ್ ಫಾರ್ಮು ಹೇಳ್ತದೆ. ಆ ಕಾಲದಲ್ಲಿ ಈ ಮುಸ್ಲಿಂ ಅಂದರೆ ಕೈಯಲ್ಲಿ ಗನ್ನು, ಹಿಂದೂ ಸೇವಿಯರು, ರಾಬರ್ಟ್ ಅಂದರೆ ವಿಲ್ಲನ್ನು, ರಾಜೇಶ್ ಅಂದರೆ ಹೀರೋ. ಈಗ ಮೆಲ್ಲಗೆ ಈ ಏನದ ಅದೇನೋ ಲೇಯರ್ಗಳು ಅಂತಾರಲ್ಲ, ಈ ಲೇಯರ್ಗಳ ಮೂಲಕ ಅದನ್ನೇ ಬೇರೆ ರೀತಿ ಹೇಳ್ತದೆ. ಅದಕ್ಕೋಸ್ಕರನೇ ಸ್ವಲ್ಪ ಧ್ವನಿ ಎತ್ತರಿಸಿ ಮಾತಾಡಬೇಕಾದಂತ ಇದೆ. ನನಗೆ ಸಿನಿಮಾದಲ್ಲಿ ಪ್ಲಸ್ ಆಗಿ ಕಂಡದ್ದು ಪೊಲೀಸ್ ವ್ಯವಸ್ಥೆ ಬಗ್ಗೆ ಹೇಳಿರುವ ಆ ರೈಟಿಂಗ್ ಪಾರ್ಟು, ಪೊಲೀಸ್ ಪಾತ್ರಧಾರಿಯ ನಟನೆ, ಮತ್ತು ಎಲ್ಲರ ನಟನೆಯೂ ಒಂದು ಹಂತಕ್ಕೆ ಓಕೆನೆ. ಹೇಳಿ ಕೇಳಿ OTTಯಲ್ಲಿ ಎಷ್ಟೇ ಒಳ್ಳೆಯ ಕಂಟೆಂಟ್ಗಳಿದ್ದರೂ ನೋಡಿಸ್ಕೊಳ್ಳೋದು ಥ್ರಿಲ್ಲರ್ ಕಂಟೆಂಟ್ ಮಾತ್ರ. ನನ್ನೇ ನೋಡಿ, ನಾನು 2 ಗಂಟೆ ವೇಸ್ಟ್ ಮಾಡಿದ್ದಲ್ಲದೆ ನಿಮಗೂ ಇದರಿಂದ 10 ನಿಮಿಷ ವೇಸ್ಟ್ ಮಾಡೋಕ್ಕೆ ಈ ಚಿತ್ರದ ಅನಿಸಿಕೆ ಹೇಳ್ತಾ ಕೂತಿದ್ದೀನಿ. ಈ ಚಿತ್ರ ಸಹ ಒಂದು ಚೀಪ್ ಪ್ರೆಜುಡಿಸ್ ಥ್ರಿಲ್ಲರ್ ಅಂದರೆ ತಪ್ಪೇನೂ ಇಲ್ಲ. ಈ ಭರದ್ವಾಜ್ ರಂಗನಂತ ಒಬ್ಬ ತಮಿಳು ವಿಮರ್ಶಕ ಇದ್ದಾನೆ. ಅವನಿಗೆ ಈ ಚಿತ್ರ ಆಹಾ ಓಹೋ ಅಂತ ಇದ್ದಾನೆ. ಆದರೆ ಪಾಪ ನಮ್ಮ ತಂಗಲಾನು, ವಾಳ್ಕೈ ವಾಳೈ ಅನ್ನೋ ಸಿನಿಮಾಗಳು ಆತನಿಗೆ ಕನೆಕ್ಟೇ ಆಗಲ್ಲ. ಆಮೇಲೆ ಈ ಸಿನಿಮಾದಲ್ಲ ವಿಕಿಪೀಡಿಯಾ ನೋಡಿದ್ರೆ ನಾವು ಇದು ಯಾವುದೋ ಅಪರಾಧ ಸಾಬೀತೇ ಆಗಿಲ್ಲ. ವಿಕಿಪೀಡಿಯಾ ಪ್ರಕಾರ, ನಾನು ಪತ್ರಕರ್ತ ಅಲ್ಲ, ಅದ್ರ ಬಗ್ಗೆ ತನಿಖಾ ವರದಿ ಎಂದೂ ಮಾಡಿಲ್ಲ. ಇದು ಯಾವುದು ಆ ಕೆಳವರ್ಗದವನಿಗೆ ಏನೇನು ಆಪಾದನೆ ಇದೆ, ಅವರು ಯಾರು ಅಕ್ಯೂಸ್ ಇದ್ದಾರೆ ಅವರೆಲ್ಲ ಇದಾಗ್ತಾರೆ, ಅಕ್ವಿಟ್ ಆಗ್ತಾರೆ. ಒಂದು ಚಿತ್ರನ ವಿಕಿಪೀಡಿಯಾದಲ್ಲಿ ಅಥವಾ ಒಂದು ತನಿಖಾ ವರದಿ ಅಕ್ವಿಟ್ ಮಾಡಿದ್ಮೇಲೂ ನಿರ್ದೇಶಕ ಒಂದು ಫಿಕ್ಷನ್ ಅಂತ ಫಿಕ್ಷನ್ ಅನ್ನುವ ಹೆಸರಿನಲ್ಲಿ ಈ ಥರ ಸಿನಿಮಾ ಕಟ್ಕೊಡ್ತಾನೆ. ಅದಕ್ಕೆ ಭರದ್ವಾಜನ್ ರಂಗನಾಥ್ ಅನ್ನುವ ಒಬ್ಬ ವಿಮರ್ಶಕ ಅಥವಾ ಜನಪ್ರಿಯ ವಿಮರ್ಶಕ ಓಹೋ ಆಹಾ ಅಂತಾನೆ. ಒಂದು ವಿಷಯ ಇಲ್ಲಿ ಹೇಳಬೇಕು, ಅಮೀಸ್ ಅಥವಾ ಅಮೀಸ್ ಅನ್ನುವ ಒಂದು ಮರಾಠಿ ಚಿತ್ರ ಕೆಲವು ವರ್ಷಗಳಿಂದ ಬಂದಿತ್ತು. ಮತ್ತೊಂದು ವಿಷಯ ಇಲ್ಲಿ ಹೇಳಬೇಕು ಅನಿಸಿದ್ದು, ಋತುಮಾನ ಎಂಬ ವೆಬ್ ಪೋರ್ಟಲಲ್ಲಿ ಗುರುಪ್ರಸಾದ್ ಆಕೃತಿಯವರು ಅಮೀಸ್ ಅನ್ನುವ ಒಂದು ಚಿತ್ರದ ಬಗ್ಗೆ ಅವರ ಅನಿಸಿಕೆಯನ್ನು ಹೇಳಿದ್ದಾರೆ. ಅದರಿಂದ ಒಂದು 4 ಸಾಲು ಈ ಸಿನಿಮಾಗೂ ಅಥವಾ ಈ ಸಿನಿಮಾ ಹೇಳುವ ವಿಷಯಕ್ಕೂ ಸೂಕ್ತ ಅನಿಸೋದ್ರಿಂದ ಅದನ್ನು 4 ಲೈನು ಓದ್ಬಿಡ್ತೀನಿ, ಸ್ವಲ್ಪ ಗಮನಿಸಿ. ಅಸ್ಸಾಮಿ ಚಿತ್ರದ ಬಗ್ಗೆ ಗುರು ಆಕೃತಿಯವರ ಬರಹ ಏನು ಅಂದರೆ, ಕಥೆಯ ಅಂತ್ಯವಷ್ಟೇ ಕತೆಗಾರನ ಒಳಗುಟ್ಟನ್ನು ಬಿಡುವುದಿಲ್ಲ, ಆ ಅಂತ್ಯಕ್ಕೆ ತೆಗೆದುಕೊಂಡು ಹೋಗೋ ಮಾರ್ಗವು ಅಷ್ಟೇ ಮುಖ್ಯ. ಇತ್ತೀಚೆಗೆ ಬಿಡುಗಡೆಯಾಗಿ ಬಹಳ ಸಂಭ್ರಮ ಪಡಿಸುತ್ತಿರುವ ಅಸ್ಸಾಮಿ ಚಿತ್ರ, ಅಸ್ಸಾಮಿ ಭಾಷೆಯ, ಆಗಲೇ ಮರಾಠಿ ಅಂದಂಗಿತ್ತು ಕ್ಷಮಿಸಿ, ಅಸ್ಸಾಮಿ ಭಾಷೆಯ ಅಮೀಸ್ ಸಿನಿಮಾದ ಅಂತ್ಯ ಮತ್ತು ಮಾರ್ಗಗಳು ಹಲವು ದ್ವಂದ್ವಗಳನ್ನು ಗೊಂದಲಗಳನ್ನು ಎಬ್ಬಿಸುವುದಲ್ಲದೆ ಸ್ವಲ್ಪ ಸೂಕ್ಷ್ಮವಾಗಿ ಸಿನಿಮಾ ವೀಕ್ಷಿಸಿದರೆ ಕತೆಗಾರ ಯಾ ನಿರ್ದೇಶಕ ಈ ಸಂದರ್ಭದಲ್ಲಿ ಹೇಳುತ್ತಿರುವ ಈ ಕತೆಯ ಒಳಗುಟ್ಟಿನ ಬಗ್ಗೆ ಸಂಶಯ ಮೂಡದೆ ಇರದು. ಆ ಸಂಶಯ ಇಲ್ಲದೆ ಸಿನಿಮಾ ಬರೀ ಸಂಭ್ರಮವಾಗಿ ಹೋದರೆ ಒಂದು ಸಿನಿಮಾ ಪ್ರೊಪಗಂಡವಾಗಿ, ಪ್ರಚಾರವಾಗಿ ಪ್ರೇಕ್ಷಕರನ್ನು ಮ್ಯಾನಿಪ್ಯುಲೇಟ್ ಮಾಡುವ ಶಕ್ತಿಯನ್ನು ನಾವು ನಿರ್ಲಕ್ಷಿಸಿದಂತೆ. ಅಂದರೆ ಈ ಸಿನಿಮಾ ನನ್ನ ಅನಿಸಿಕೆ ಹೇಳಿದಾಗ ಒಬ್ಬ ನನ್ನ ಸ್ನೇಹಿತರು, ಸರ್ ಇದು ಸತ್ಯ ಘಟನೆ, ಇದು ಸತ್ಯ ಘಟನೆ ಹಂಗೆ ಹೇಳಿದ್ದಾರೆ. ಸ್ವಾಮಿ, ಸತ್ಯ ಘಟನೆ ನಿಜ, ಎಲ್ಲಿದೆ ಅಪರಾಧಿಗಳೆಲ್ಲಾಗಿದ್ದಾರೆ, ಎಲ್ಲಿ ಕನ್ವಿಕ್ಟ್ ಆಗಿದ್ದಾರೆ? ಆಯಿತು, ಅದು ಆಗಿದ್ರು ಅಂತ ಇಟ್ಕೊಳ್ಳಿ, ಅಲ್ಲಿ ಒಂದು ತಂದೆ ಏನೋ ತಪ್ಪು ಮಾಡಿದ್ದಾನೆ ಅಂತ ಇಟ್ಕೊಳ್ಳಿ, ಆ ಕೆಳವರ್ಗದವರು ಅನುಭವಿಸ್ತಿರೋ 70 ವರ್ಷಗಳ ಇತಿಹಾಸ ಅಥವಾ 100 ವರ್ಷಗಳ ಇತಿಹಾಸ ನಮ್ಮ ಹತ್ರ ಇದೆ. ಅವ್ರಿಗೆ ಇನ್ನೂ ಎಷ್ಟು ದಿನ ಅಂತ ಅವಮಾನ ಮಾಡ್ತೀರಾ? ಒಂದು ತಪ್ಪಾಗಿದೆ, ಆಗಿರಲಿ, ಅದನ್ನು ವಿಜೃಂಭಣೆ ಮಾಡಿ ಜನಪ್ರಿಯ ಆರ್ಟ್ ಫಾರ್ಮ್ನ ಮೂಲಕ ಹೇಳುವ ಹಕೀಕತ್ ಯಾಕೆ ಇಷ್ಟೊಂದು ದ್ವೇಷ ಅಂತ ವರ್ಡ್ ಯೂಸ್ ಮಾಡೋಂಗಿಲ್ಲ, ಒಂದು ಅಪಾಪಿತನ. ಮೊನ್ನೆ ಒಂದು ಕನ್ನಡ ಚಿತ್ರದಲ್ಲೂ ಹಾಗೆ ಆಯಿತು, ಸೂಪರ್ ಹಿಟ್ಟು, ಮೆಗಾ ಹಿಟ್ಟು, ಅಲ್ಲೂ ಒಂದು ವರ್ಗದವ್ರನ್ನ ಇವರಿಷ್ಟೇ. ಅದೇ ಒಂದು ಕಾಲೇಜಲ್ಲಿ ನಡೆಯೋ ದಂಧೆಯನ್ನು ಕಾಲೇಜ್ ಹೆಸರು ಹೇಳಲ್ಲ, ಬಟ್ಟು ಬೇರೆದೆಲ್ಲ ಬೇರೆ ಹೆಸರುಗಳೆಲ್ಲ ಹೇಳ್ತಾರೆ. ಕೊನೆಯದಾಗಿ, ಒಂದು ಸಿನಿಮಾ ಬರೀ ಸಿನಿಮಾ ಅಲ್ಲ, ಸಿನಿಮಾವನ್ನು ಸಿನಿಮಾ ಥರ ನೋಡಿ ಅನ್ನೋದು ತುಂಬ ಮೂರ್ಖತನದ ಸ್ಟೇಟ್ಮೆಂಟು. ಈ ಸಿನಿಮಾ ನಾನು ಯಾಕೆ ನೋಡಿದೆ ಅಂದರೆ, ಈ ಸಿನಿಮಾನ ಉಗೆ ಉಗೆ ಅನ್ನುವವರು ಯಾರು, ಅವರ ಹಿನ್ನೆಲೆ ಏನು, ಇದೆಲ್ಲವನ್ನು ಗಮನಿಸಿ ನನ್ನ 2 ಗಂಟೆ ಸಮಯ ವ್ಯರ್ಥ ಮಾಡಿ ನಿಮ್ಮದು ಒಂದು 10 ನಿಮಿಷ ಅಥವಾ 6 ನಿಮಿಷ ವ್ಯರ್ಥ ಮಾಡಿದ್ದೀನಿ ಅಂದ್ಕೊಂಡ್ರೂ ಇಂಥ ಒಂದು ಪ್ರೊಪಗಂಡ ಸಿನಿಮಾಗಳು, ಇಂಥ ಒಂದು ಹಿಡನ್ ಲೇಯರ್ ಇರೋ ಸಿನಿಮಾಗಳು ಯಾಕೆ ಉಗೆ ಉಗೆ ಅಂತಾರೆ, ಯಾಕಿದು ಎಲ್ಲ ಕಡೆ ಮಾತಾಡೋವಂಥ ಮಾಡ್ತದೆ ಅನ್ನೋದು ಸೂಕ್ಷ್ಮವಾಗಿ ಸಾಮಾನ್ಯ ಪ್ರೇಕ್ಷಕರು ಅಥವಾ ಸಾಮಾನ್ಯ ಜನರು ಅಥವಾ ಎಲ್ಲ ವರ್ಗದವರು ಗಮನಿಸಬೇಕು. ಮುಂದಿನ ಸಿನಿಮಾ ಅನಿಸಿಕೆಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಗುಡ್ ಬೈ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.